ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಜಗತ್ತಿದೆ ಅಲ್ಲ, ಸದಾ ಗಡಿಬಿಡಿ, ಗದ್ದಲ. ಈ ಗದ್ದಲದ ನಡುವೆ ನಮ್ಮ ಮನಸ್ಸಿಗೆ ಶಾಂತಿ ಸಿಗೋದು ಹೇಗೆ? ಅದೆಷ್ಟೋ ಸವಾಲುಗಳು. ಆದರೆ ನಮ್ಮ ಹಿರಿಯರು, ನಮ್ಮ ಪ್ರಾಚೀನ ಜ್ಞಾನ ಇದಕ್ಕೊಂದು ದಾರಿಯನ್ನ ತೋರಿಸಿದೆ. ಬನ್ನಿ, ನಮ್ಮ ಒಳಗಿನ ಜಗತ್ತನ್ನು ಇನ್ನಷ್ಟು ಬಲಪಡಿಸುವ ಆ ದಾರಿಯಲ್ಲಿ ಒಟ್ಟಿಗೆ ಸಾಗೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವರೆಗೂ ನಮ್ಮ ತಲೆಯಲ್ಲಿ ಏನೆಲ್ಲ ಯೋಚನೆಗಳು ಓಡಾಡ್ತಿರ್ತವೆ ಅಲ್ವಾ? ಸಾವಿರಾರು ಯೋಚನೆಗಳು. ಅವುಗಳಲ್ಲಿ ಕೆಲವು ನಮಗೆ ಸ್ಫೂರ್ತಿ ಕೊಟ್ರೆ, ಇನ್ನು ಕೆಲವು ನಮ್ಮನ್ನು ಹಿಂದಕ್ಕೆ ಎಳೆಯುತ್ತವೆ. ಈ ಪ್ರಶ್ನೆಯೊಂದಿಗೆ ನಮ್ಮ ಇವತ್ತಿನ ಈ ಚಿಂತನೆಯನ್ನು ಶುರು ಮಾಡೋಣ. ಈ ವಿಶ್ಲೇಷಣೆಯಲ್ಲಿ ನಾವೊಂದು ಪಯಣಕ್ಕೆ ಹೊರಟಿದ್ದೇವೆ. ಇದರಲ್ಲಿ 5 ಪ್ರಮುಖ ಹಂತಗಳಿವೆ. ಮೊದಲು ಮನಸ್ಸಿನ ಸಹಜ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳೋಣ. ಆಮೇಲೆ ನಮ್ಮದೇ ಆದ ಒಂದು ಆಂತರಿಕ ಜಗತ್ತನ್ನು ಹೇಗೆ ಕಟ್ಟುವುದು ಅಂತ ನೋಡೋಣ. ಅದಕ್ಕೆ ಬೇಕಾದ ಜ್ಞಾನವನ್ನು ಜೀವನದಲ್ಲಿ ಹೇಗೆ ಅಳವಡಿಸುವುದು, ನಿಜವಾದ ಜ್ಞಾನದ ಶಕ್ತಿ ಏನು, ಮತ್ತು ಕೊನೆಯದಾಗಿ ಇದನ್ನೆಲ್ಲ ಪ್ರತಿದಿನ ಅಭ್ಯಾಸ ಮಾಡುವುದು ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನು ತಿಳಿದುಕೊಳ್ಳೋಣ. ಸರಿ, ಹಾಗಿದ್ರೆ ನಮ್ಮ ಪಯಣದ ಮೊದಲ ಹೆಜ್ಜೆ ಮನಸ್ಸಿನ ಕಾಡು ಸ್ವಭಾವವನ್ನು ಅರಿಯುವುದು. ಅಂದ್ರೆ ನಾವು ಏನೂ ಮಾಡದೆ ಸುಮ್ಮನೆ ಬಿಟ್ರೆ ನಮ್ಮ ಮನಸ್ಸು ಯಾವ ಕಡೆಗೆ ಸಾಗುತ್ತೆ, ಅದರ ಸಹಜ ಪ್ರವೃತ್ತಿ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನೋಡಿ, ಮನಸ್ಸನ್ನ ನೀರಿಗೆ ಹೋಲಿಸೋದು ಒಂದು ಅದ್ಭುತವಾದ ರೂಪಕ. ನೀರು ಯಾವಾಗ್ಲೂ ಇಳಿಜಾರಿನ ಕಡೆಗೆ ಹರಿಯುತ್ತಲ್ವಾ, ಅದಕ್ಕೆ ಯಾವುದೇ ಪ್ರಯತ್ನ ಬೇಕಿಲ್ಲ. ಹಾಗೆಯೇ ನಮ್ಮ ಮನಸ್ಸು ಕೂಡ ಯಾವುದೇ ವಿಶೇಷ ಪ್ರಯತ್ನ ಇಲ್ಲದಿದ್ರೆ ನಕಾರಾತ್ಮಕತೆ ಮತ್ತು ಸುಲಭದ ದಾರಿಗಳ ಕಡೆಗೆ ಜಾರುತ್ತಾ ಹೋಗ್ತದೆ. ಇದನ್ನೇ ಇನ್ನೊಂದು ರೀತಿ ಹೇಳೋದಾದ್ರೆ, ನಮ್ಮ ಮನಸ್ಸು ಒಂದು ದಟ್ಟವಾದ ಕಾಡು ಇದ್ದ ಹಾಗೆ. ನಾವು ಅದನ್ನ ಸರಿಯಾಗಿ ನೋಡ್ಕೊಳ್ದಿದ್ರೆ ಅಲ್ಲಿ ಮುಳ್ಳಿನ ಗಿಡಗಳು, ಬೇಡವಾದ ಕಳೆಗಳು ದಟ್ಟವಾಗಿ ಬೆಳೆದುಬಿಡ್ತವೆ. ಆಗ ಆ ಕಾಡು ಯಾವುದಕ್ಕೂ ಉಪಯೋಗಕ್ಕೆ ಬಾರದ ಹಾಗೆ ಆಗ್ಬಿಡುತ್ತೆ. ಹಾಗಿದ್ರೆ ನಮ್ಮ ಮನಸ್ಸಿನ ತೋಟದಲ್ಲಿರೋ ಈ ಕಳೆಗಳು అంటే ಯಾವುವು? ಅವು ಬೇರೆಲ್ಲೂ ಇಲ್ಲ, ನಮ್ಮೊಳಗೆ ಇವೆ. ನಮ್ಮಲ್ಲಿ ಆಳವಾಗಿ ಬೇರೂರಿರುವ ಕೆಲವು ಕೆಟ್ಟ ಅಭ್ಯಾಸಗಳು, ನಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಂದ ಬರುವ ಒತ್ತಡ, ಸಮಾಜ ನಮ್ಮಿಂದ ಏನನ್ನು ನಿರೀಕ್ಷಿಸುತ್ತದೆಯೋ ಆ ಟ್ರೆಂಡ್ಗಳು ಮತ್ತು ನಮ್ಮ ಮೂಲ ಸಹಜ ಪ್ರವೃತ್ತಿಗಳು, ಇವೆಲ್ಲವೂ ಸೇರಿ ನಮ್ಮ ಮನಸ್ಸಿನಲ್ಲಿ ಗೊಂದಲವನ್ನೇ ಸೃಷ್ಟಿಸುತ್ತವೆ. ಸರಿ, ಸಮಸ್ಯೆಯ ಬಗ್ಗೆ ಈಗ ನಮಗೆ ಗೊತ್ತಾಯಿತು. ಹಾಗಿದ್ರೆ ಪರಿಹಾರ ಏನು? ಅದಕ್ಕೆ ಉತ್ತರವೇ ನಮ್ಮ ಆಂತರಿಕ ಜಗತ್ತನ್ನು ನಾವೇ ನಿರ್ಮಿಸಿಕೊಳ್ಳುವುದು. ಅಂದ್ರೆ ನಮ್ಮ ಒಳಗಿನ ವಾತಾವರಣವನ್ನು ಪ್ರಜ್ಞಾಪೂರ್ವಕವಾಗಿ ನಮಗೆ ಬೇಕಾದ ಹಾಗೆ ರೂಪಿಸಿಕೊಳ್ಳುವ ಒಂದು ಅದ್ಭುತ ಪ್ರಕ್ರಿಯೆ ಇದು. ಈ ಮಾತನ್ನು ಒಮ್ಮೆ ಗಮನವಿಟ್ಟು ಕೇಳಿ. ನಮ್ಮದೇ ಆದ ಒಂದು ಭಾವನಾತ್ಮಕ ಜಗತ್ತನ್ನು ಪ್ರತ್ಯೇಕವಾಗಿ ಕಟ್ಟಿಕೊಳ್ಳಬೇಕು ಮತ್ತು ಆ ಜಗತ್ತಿನಲ್ಲಿ ಶ್ರೇಷ್ಠ ಮನಸ್ಸುಗಳು, ಅಂದರೆ ಶ್ರೇಷ್ಠ ವಿಚಾರಗಳು ಬಂದು ನೆಲೆಸುವಂತೆ ನಾವು ಆಹ್ವಾನಿಸಬೇಕು. ಎಷ್ಟು ಅದ್ಭುತವಾದ ಮಾತು ಅಲ್ವಾ? ಇದನ್ನೇ ಸಾಧಿಸೋಕೆ ಇರೋ ಒಂದು ಅತ್ಯಂತ ಶಕ್ತಿಯುತವಾದ ಸಾಧನ ಅಂದ್ರೆ ಸ್ವಾಧ್ಯಾಯ.
ಸಂಸ್ಕೃತದಲ್ಲಿ ಸ್ವ ಅಂದ್ರೆ ನಮ್ಮದು, ಅಧ್ಯಾಯ ಅಂದ್ರೆ ಅಧ್ಯಯನ. ಅಂದ್ರೆ ನಮ್ಮ ಬಗ್ಗೆ ನಾವೇ ಅಧ್ಯಯನ ಮಾಡೋದು. ಹೇಗೆ? ಮಹಾನ್ ಚಿಂತಕರ, ಜ್ಞಾನಿಗಳ ಪುಸ್ತಕಗಳನ್ನ ಓದೋದು, ಅವರ ಮಾತುಗಳನ್ನ ಕೇಳೋದು ಮತ್ತು ಅದರ ಬಗ್ಗೆ ಆಳವಾಗಿ ಚಿಂತನೆ ಮಾಡೋದು. ಇದೇ ನಮ್ಮ ಆಂತರಿಕ ಜಗತ್ತನ್ನು ಕಟ್ಟುವ ಅಡಿಪಾಯ. ಸರಿ, ಈಗ ಏನು ಮಾಡಬೇಕು ಅಂತ ಗೊತ್ತಾಯ್ತು. ಆದ್ರೆ ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? ಕೇವಲ ಒಳ್ಳೆಯ ಪುಸ್ತಕಗಳನ್ನು ಓದಿದರೆ ಸಾಕಾ? ಖಂಡಿತ ಇಲ್ಲ. ಆ ಜ್ಞಾನವನ್ನ ನಮ್ಮ ಬದುಕಿನ ಒಂದು ಭಾಗವನ್ನಾಗಿ ಮಾಡಿಕೊಳ್ಬೇಕು. ಅದು ಹೇಗೆ ಅಂತ ನೋಡೋಣ. ನೋಡಿ, ಇದೇನು ಕಷ್ಟದ ಕೆಲಸ ಅಲ್ಲ. ಕೆಲವು ಸರಳವಾದ ಹಂತಗಳಿವೆ. ಮೊದಲು ನಾವು ಊಟ ತಿಂಡಿಗೆ ಹೇಗೆ ಬಜೆಟ್ ಮಾಡ್ತೇವೋ ಹಾಗೆಯೇ ಪುಸ್ತಕಗಳಿಗೂ ಒಂದು ಬಜೆಟ್ ಇಡಬೇಕು. ಓದುವಾಗ ಕೇವಲ ಪುಟಗಳನ್ನ ಮುಗಿಸ್ಬೇಕು ಅಂತ ಓದಬಾರ್ದು. ಪ್ರತಿಯೊಂದು ಮಾತನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಮನಸ್ಸಿಗೆ ತಟ್ಟಿದ ಮುಖ್ಯವಾದ ಅಂಶಗಳನ್ನ ಒಂದು ಡೈರಿಯಲ್ಲಿ ಬರೆದಿಟ್ಕೋಬೇಕು. ಬಿಡುವು ಸಿಕ್ಕಾಗೆಲ್ಲ ಆ ಟಿಪ್ಪಣಿಗಳನ್ನ ಮತ್ತೆ ಮತ್ತೆ ಓದಿ ಅದರ ಬಗ್ಗೆ ಯೋಚಿಸಬೇಕು. ಮತ್ತು ಕೊನೆಯದಾಗಿ ಆ ಅದ್ಭುತ ಯೋಚನೆಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ಒಂದು ಪ್ಲಾನ್ ಮಾಡ್ಕೊಳ್ಬೇಕು. ಹೀಗೆ ಟಿಪ್ಪಣಿ ಮಾಡುವ ಅಭ್ಯಾಸ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಯಾಕಂದ್ರೆ ಕಾಲ ಕಳೆದಂತೆ ಆ ನೋಟ್ಬುಕ್ ಬರೀ ಟಿಪ್ಪಣಿಗಳ ಪುಸ್ತಕ ಆಗಿ ಉಳಿಯಲ್ಲ. ಅದು ಜ್ಞಾನ ಅನ್ನೋ ಮಹಾಸಾಗರದಿಂದ ನಾವು ಆಯ್ದುಕೊಂಡ ಅಮೂಲ್ಯವಾದ ಮುತ್ತು ರತ್ನಗಳ ಸಂಗ್ರಹ ಆಗುತ್ತೆ. ನಮಗೆ ಯಾವಾಗ ಬೇಕೋ ಆವಾಗ ಆ ಖಜಾನೆಯನ್ನು ತೆರೆದು ಸ್ಫೂರ್ತಿ ಪಡಿಬೋದು. ನಾವು ಈಗ ಒಂದು ತುಂಬಾನೇ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ, ಎಲ್ಲ ಜ್ಞಾನವೂ ಒಂದೇ ಅಲ್ಲ. ಕೇವಲ ವಿಷಯ ತಿಳಿದುಕೊಳ್ಳುವುದಕ್ಕೂ ಮತ್ತು ನಿಜವಾದ ಜ್ಞಾನ ಅಥವಾ ವಿದ್ಯೆಗೂ ನಡುವೆ ದೊಡ್ಡ ವ್ಯತ್ಯಾಸವಿದೆ. ನೋಡಿ, ಸ್ವತಃ ಭಗವದ್ಗೀತೆಯಲ್ಲೇ ಜ್ಞಾನದ ಬಗ್ಗೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಅಂದ್ರೆ ಈ ಜಗತ್ತಿನಲ್ಲಿ ಜ್ಞಾನದಷ್ಟು ಪವಿತ್ರವಾದುದು ಮತ್ತು ನಮ್ಮನ್ನು ಶುದ್ಧೀಕರಿಸುವಂಥವುದು ಬೇರೆ ಯಾವುದೂ ಇಲ್ಲ. ಹಾಗಿದ್ರೆ ಆ ಜ್ಞಾನದಲ್ಲಿರೋ ಎರಡು ವಿಧಗಳನ್ನ ನೋಡೋಣ. ಒಂದು ಕಡೆ ಜೀವನೋಪಾಯದ ಜ್ಞಾನ. ಇದನ್ನ ನಾವು ಶಾಲೆ, ಕಾಲೇಜ್ಗಳಲ್ಲಿ ಕಲಿತೇವೆ. ಡಾಕ್ಟರ್, ಇಂಜಿನಿಯರ್ ಆಗೋಕೆ ಬೇಕಾದ ಜ್ಞಾನ ಇದು. ಜಗತ್ತಿನಲ್ಲಿ ಬದುಕಲು, ಹಣ ಸಂಪಾದಿಸಲು ಇದು ಬೇಕೇ ಬೇಕು. ಮತ್ತೊಂದು ಕಡೆ ವಿದ್ಯಾ ಅಥವಾ ನಿಜವಾದ ಜ್ಞಾನ. ಇದನ್ನ ನಾವು ಸ್ವಾಧ್ಯಾಯದಿಂದ, ಸತ್ಸಂಗದಿಂದ ಪಡಿತೇವೆ. ಇದು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಗುಣವನ್ನ ರೂಪಿಸುತ್ತೆ. ಇದು ನಮ್ಮ ಆಂತರಿಕ ಶ್ರೇಷ್ಠತೆಗೆ ದಾರಿ ಮಾಡಿಕೊಡುತ್ತೆ. ಈ ವಿದ್ಯಾ ಅನ್ನೋದಿದೆಯಲ್ಲ, ಅದು ಒಂಥರ ಪರುಷಮಣಿ ಇದ್ದ ಹಾಗೆ. ಅದು ಕಬ್ಬಿಣವನ್ನ ಚಿನ್ನವಾಗಿ ಪರಿವರ್ತಿಸುವಂತೆ ನಮ್ಮ ವ್ಯಕ್ತಿತ್ವವನ್ನ ಒಳಗಿನಿಂದಲೇ ಸಂಪೂರ್ಣವಾಗಿ ಬದಲಾಯಿಸ್ಬಿಡುತ್ತೆ. ನಮ್ಮಲ್ಲಿ ಕರುಣೆ, ಪ್ರಾಮಾಣಿಕತೆ, ಧೈರ್ಯದಂತಹ ಸದ್ಗುಣಗಳನ್ನ ಬೆಳೆಸಿ ನಮ್ಮ ಬದುಕಿಗೊಂದು ಅರ್ಥವನ್ನ ಕೊಡುತ್ತೆ. ಆದ್ರೆ ಇಲ್ಲೊಂದು ತುಂಬಾನೇ ಮುಖ್ಯವಾದ ವಿಷಯವನ್ನ ನಾವು ಮರಿಬಾರದು.
ಈ ನಮ್ಮ ಆಂತರಿಕ ತೋಟವನ್ನ ನೋಡ್ಕೊಳ್ಳುವ ಕೆಲಸ ಇದೆಯಲ್ಲ, ಇದು ಒಮ್ಮೆ ಮಾಡಿ ಬಿಡುವ ಕೆಲಸ ಅಲ್ಲ. ಇದು ಪ್ರತಿದಿನ ನಾವು ಸ್ನಾನ ಮಾಡುವ ಹಾಗೆ, ಊಟ ಮಾಡೋ ಹಾಗೆ ಒಂದು ಅತ್ಯಗತ್ಯವಾದ ದೈನಂದಿನ ಅಭ್ಯಾಸ. ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಬೋದು. ನಮ್ಮ ಮನೆಗೆ ಪ್ರತಿದಿನ ಹೊರಗಿನಿಂದ ಧೂಳು ಬಂದು ಸೇರ್ಕೊಳ್ತೆ ಅಲ್ವಾ? ಅದಕ್ಕೆ ನಾವು ಪ್ರತಿದಿನ ಕಸ ಗುಡಿಸ್ತೇವೆ. ಹಾಗೆಯೇ ನಮ್ಮ ಮನಸ್ಸಿಗೂ ಕೂಡ ಈ ಪ್ರಪಂಚದ ನಕಾರಾತ್ಮಕ ಯೋಚನೆಗಳ ಧೂಳು ಪ್ರತಿದಿನ ಅಂಟಿಕೊಳ್ತಲೇ ಇರುತ್ತೆ. ಹಾಗಾಗಿ ಅದಕ್ಕೂ ನಿರಂತರವಾದ ಸ್ವಚ್ಛತೆಯ ಅಗತ್ಯವಿದೆ. ನಮ್ಮ ಮನಸ್ಸಿನೊಳಗಿನ ಹೋರಾಟವನ್ನ ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮಲ್ಲಿ ಈಗಾಗಲೇ 90% ಹಳೆಯ ನಕಾರಾತ್ಮಕ ಆಲೋಚನೆಗಳು ತುಂಬಿಕೊಂಡಿದ್ರೆ, ನಾವು ಹೊಸದಾಗಿ ಸೇರಿಸುವ ಕೇವಲ 10% ಒಳ್ಳೆ ಆಲೋಚನೆಗಳು ಏನ್ ಮಾಡೋಕ್ಕಾಗತ್ತೆ? ದೈನಂದಿನ ಅಭ್ಯಾಸವಿಲ್ಲದಿದ್ರೆ ಆ ಹಳೆಯ ಬಹುಸಂಖ್ಯಾತ ನಕಾರಾತ್ಮಕ ಯೋಚನೆಗಳೇ ಯಾವಾಗ್ಲೂ ಗೆಲ್ತವೆ. ನಮ್ಮ ಪೂರ್ವಜರಿಗೆ, ಋಷಿಗಳಿಗೆ ಈ ಸತ್ಯ ಗೊತ್ತಿತ್ತು. ಅದಕ್ಕೆ ಅವರು ತಮ್ಮ ಉಪನಿಷತ್ತುಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದು, ಸ್ವಾಧ್ಯಾಯಾನ್ ಮಾ ಪ್ರಮದಃ. ಅಂದರೆ ಸ್ವ ಅಧ್ಯಯನದಲ್ಲಿ ಎಂದಿಗೂ ಎಳ್ಳಷ್ಟು ನಿರ್ಲಕ್ಷ್ಯ ತೋರಬೇಡ. ಇದು ಕೇವಲ ಒಂದು ಸಲಹೆ ಅಲ್ಲ, ಇದು ನಮ್ಮ ದೈನಂದಿನ ಜೀವನಕ್ಕೆ ಒಂದು ಆಜ್ಞೆ. ಹಾಗಾಗಿ ನಾವು ತೆಗೆದುಕೊಳ್ಬೇಕಾದ ನಿರ್ಧಾರ ಇಷ್ಟೇ. ಹೇಗೆ ನಾವು ಪ್ರತಿದಿನ ಮಲಗುವುದು, ಸ್ನಾನ ಮಾಡುವುದು ಅತ್ಯಗತ್ಯವೋ, ಹಾಗೆಯೇ ಈ ಸ್ವಾಧ್ಯಾಯವನ್ನು ಕೂಡ ನಮ್ಮ ದೈನಂದಿನ ಬದುಕಿನ ಒಂದು ಪ್ರಮುಖ ಮತ್ತು ಚೌಕಾಸಿ ಮಾಡಲಾಗದ ಭಾಗವನ್ನಾಗಿ ಮಾಡಿಕೊಳ್ಬೇಕು. ಹಾಗಿದ್ರೆ ಈ ಚಿಂತನೆಯನ್ನ ಈ ಒಂದು ಸರಳ ಪ್ರಶ್ನೆಯೊಂದಿಗೆ ಮುಗಿಸೋಣ. ಇಂದು ನಿಮ್ಮ ಮನಸ್ಸಿನ ಈ ಫಲವತ್ತಾದ ತೋಟದಲ್ಲಿ ಯಾವ ಒಂದು ಜ್ಞಾನದ ಬೀಜವನ್ನ ನೆಡಲು ಇಚ್ಛಿಸುತ್ತೀರಿ? ಒಮ್ಮೆ ಯೋಚಿಸಿ ನೋಡಿ. ಯಶಸ್ಸು, ವೈಫಲ್ಯ ಈ ಎರಡರ ನಡುವೆ ಒಂದು ಸಣ್ಣ ಗೆರೆ ಇದೆ ಅಲ್ವಾ? ಆ ಗೆರೆ ಯಾವುದು? ಅದನ್ನ ನಿರ್ಧರಿಸೋ ಒಂದು ಅದ್ಭುತವಾದ ಶಕ್ತಿಯ ಬಗ್ಗೆ ಬನ್ನಿ ಇವತ್ತು ಸ್ವಲ್ಪ ಆಳವಾಗಿ ಮಾತಾಡೋಣ. ಸರಿ, ನಮ್ಮ ಈ ಪಯಣವನ್ನ ಒಂದು ಒಗಟಿನಿಂದ ಶುರು ಮಾಡೋಣ. ಯಾಕಂದ್ರೆ ಈ ಒಗಟಿನ ಉತ್ತರದಲ್ಲೇ ಇದೆ ಯಾವುದೇ ಫೀಲ್ಡ್ ಆಗಿರ್ಲಿ, ಅಲ್ಲಿ ಯಶಸ್ಸು ಗಳಿಸೋದಕ್ಕಿರೋ ಒಂದು ದೊಡ್ಡ ಸೀಕ್ರೆಟ್. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಇಬ್ರು ಲಾಯರ್ಸ್ ಇದ್ದಾರೆ, ಓಕೆ? ಇಬ್ರು ಒಂದೇ ಎಕ್ಸಾಮ್ ಪಾಸ್ ಮಾಡಿದ್ದಾರೆ, ಇಬ್ರು ಓದೋಕೆ ಒಂದೇ ಸಮನಾದ ಟೈಮ್ ಕೊಟ್ಟಿದ್ದಾರೆ. ಆದ್ರೆ ರಿಸಲ್ಟ್ ಮಾತ್ರ ಕಂಪ್ಲೀಟ್ ಬೇರೆ. ಒಬ್ರು ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ ಆಗ್ತಾರೆ, ಇನ್ನೊಬ್ರು ಯಾಕೋ ಹಿಂದೆ ಉಳಿದ್ಬಿಡ್ತಾರೆ. ಹಾಗಾದ್ರೆ ಯಾಕೆ ಈ ಥರ ವ್ಯತ್ಯಾಸ? ಎಲ್ಲವೂ ಒಂದೇ ಆಗಿದ್ರೂ ಸಹ ಒಬ್ರನ್ನ ಮುಂದೆ ತಳ್ಳಿ ಇನ್ನೊಬ್ರನ್ನ ಹಿಂದೆ ನಿಲ್ಲಿಸೋ ಆ ಹಿಡನ್ ಫ್ಯಾಕ್ಟರ್ ಅದೇನು?
ಇದಕ್ಕೆ ಉತ್ತರ ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು. ಯಾಕೆಂದ್ರೆ ನಮ್ಮ ಮೂಲಗಳ ಪ್ರಕಾರ ಕಾರಣ ಬೇರೆ ಯಾವುದೂ ಅಲ್ಲ, ಕೇವಲ ಒಂದೇ ಒಂದು ಕಾರಣ, ಅದೇ ಸ್ವಾಧ್ಯಾಯ. ಅಂದ್ರೆ ಪ್ರತಿದಿನ ತಪ್ಪದೆ ಒಂದು ಶಿಸ್ತಿನಿಂದ ಮಾಡೋ ಸ್ವ ಅಧ್ಯಯನ.
ಸರಿ, ಸ್ವಾಧ್ಯಾಯ ಅಂತ ಹೇಳ್ತಿದೀವಿ. ಹಾಗಂದ್ರೆ ನಿಜವಾಗಿ ಏನು? ಮತ್ತೆ ಇದು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್?
ನೋಡಿ, ಸ್ವಾಧ್ಯಾಯ ಅಂದ್ರೆ ಸುಮ್ಮನೆ ಏನೋ ಒಂದು ಬುಕ್ ಓದದ ಹಾಗಲ್ಲ, ಇದೊಂದು ಆಕ್ಟಿವ್ ಪ್ರಾಸೆಸ್. ಇದರಲ್ಲಿ ಮೂರು ಸ್ಟೆಪ್ಸ್ ಇದೆ. ಒಂದು, ಅಧ್ಯಯನ, ಅಂದ್ರೆ ಜ್ಞಾನವನ್ನ ಗಳಿಸೋದು. ಎರಡು, ಚಿಂತನೆ, ಅಂದ್ರೆ ಗಳಿಸಿದ್ದರ ಬಗ್ಗೆ ಆಳವಾಗಿ ಯೋಚಿಸೋದು. ಮೂರು, ಮನನ, ಅಂದ್ರೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು. ಈ ಮೂರು ಸೇರಿದಾಗ್ಲೇ ಅದು ನಿಜವಾದ ಸ್ವಾಧ್ಯಾಯ ಆಗೋದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಮೂಲಗಳ ಪ್ರಕಾರ ಇದೊಂದು ಸೈಂಟಿಫಿಕ್ ಸತ್ಯ ಇದ್ದ ಹಾಗೆ. ಇದಕ್ಕೆ ಎಕ್ಸೆಪ್ಷನ್ಸ್ ಅನ್ನೋದೇ ಇಲ್ವಂತೆ. ಅಂದ್ರೆ ಯೋಚನೆ ಮಾಡಿ, ಪ್ರತಿದಿನ ಶ್ರದ್ಧೆಯಿಂದ ಸ್ವಾಧ್ಯಾಯ ಮಾಡೋ ಒಬ್ಬ ಹೊಸಬ ಎಷ್ಟೋ ವರ್ಷದ ಎಕ್ಸ್ಪೀರಿಯನ್ಸ್ ಇರೋ ಎಕ್ಸ್ಪರ್ಟನ್ನು ಕೂಡ ಮೀರಿಸ್ಬೋದಂತೆ. ಈ ಐಡಿಯಾ ಏನೋ ಹೊಸದಲ್ಲ, ಇದು ಸಾವಿರಾರು ವರ್ಷಗಳಷ್ಟು ಹಳೆಯದು. ಆ ಕಾಲದಲ್ಲಿ ಗುರುಕುಲದಲ್ಲಿ ಶಿಕ್ಷಣ ಮುಗಿಸಿ ಹೊರಡೋ ಶಿಷ್ಯನಿಗೆ ಗುರುಗಳು ಕೊನೆದಾಗಿ ಕೊಡ್ತಿದ್ದ ಅಡ್ವೈಸ್ ಏನಿದೆ ಗೊತ್ತಾ? ಅದೇ ಇದು, ಸ್ವಾಧ್ಯಾಯಾನ್ಮಾ ಪ್ರಮದಃ. ಅಂದ್ರೆ ನಿನ್ನ ಸ್ವ ಅಧ್ಯಯನದಲ್ಲಿ ಯಾವತ್ತೂ ಸೋಮಾರಿತನ ತೋರಿಸ್ಬೇಡ ಅಂತ. ನೋಡಿ, ಎಷ್ಟೊಂದು ಮಹತ್ವ ಕೊಟ್ಟಿದ್ದಾರೆ ಅಂತ. ಹಾಗಾದ್ರೆ ಸ್ವಾಧ್ಯಾಯ ಅನ್ನೋದು ಬರೀ ಕರಿಯರ್ಗೆ ಅಷ್ಟೇನಾ? ಖಂಡಿತಿಲ್ಲ. ಇದು ನಮ್ಮ ಒಳಗಿನ ಶಕ್ತಿಯನ್ನ ಹೆಚ್ಚಿಸುತ್ತೆ, ನಮ್ಮ ಪರ್ಸ್ನಾಲಿಟಿಯ ಫೌಂಡೇಶನ್ ಆಗುತ್ತೆ. ಅದು ಹೇಗೆ ಅಂತ ಈಗ ನೋಡೋಣ.
ಸ್ವಾಧ್ಯಾಯದಿಂದ ನಮ್ಮೊಳಗೆ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಮೊದಲನೇದಾಗಿ ಇದು ನಮ್ಮ ಮನಸ್ಸನ್ನ ಕ್ಲೀನ್ ಮಾಡುತ್ತೆ. ಆಮೇಲೆ ಜೀವನದಲ್ಲಿ ಒಂದು ಶಿಸ್ತನ್ನ ತರುತ್ತೆ. ಅಷ್ಟೇ ಅಲ್ಲ, ನೆಗೆಟಿವ್ ಯೋಚನೆಗಳು, ಕೆಟ್ಟ ಸಹವಾಸದಿಂದ ನಮ್ಮನ್ನ ಕಾಪಾಡುವ ಒಂದು ಶೀಲ್ಡ್ ಥರ ಕೆಲಸ ಮಾಡುತ್ತೆ. ಕೊನೆಗೆ ನಮ್ಮ ಪ್ರಜ್ಞೆಯನ್ನ ಜಾಗೃತಗೊಳಿಸಿ ದೊಡ್ಡ ದೊಡ್ಡ ಗುರಿಗಳ ಕಡೆಗೆ ನಮ್ಮನ್ನ ತಾನಾಗೆ ಕರೆದುಕೊಂಡು ಹೋಗುತ್ತೆ.
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಈ ಡೈಲಿ ಪ್ರಾಕ್ಟೀಸ್ ಅನ್ನೋದು ಬರೀ ಲರ್ನಿಂಗ್ ಅಲ್ಲ, ಅದೊಂದು ತಪಸ್ಸು ಇದ್ದಾಗೆ. ಇದೇ ಒಂದು ರೀತಿಯ ಆಳವಾದ ಮೆಡಿಟೇಷನ್. ಇದರಿಂದ ಮನಸ್ಸಿಗೆ ಫೋಕಸ್ ಮತ್ತೆ ಶಾಂತಿ ಎರಡೂ ಸಿಗುತ್ತೆ. ಓಕೆ, ಇದೆಲ್ಲ ವೈಯಕ್ತಿಕ ಮಟ್ಟದಲ್ಲಿ ಆಯ್ತು. ಆದ್ರೆ ಇದೇ ಸ್ವಾಧ್ಯಾಯ ಅನ್ನೋದು ಪುಸ್ತಕಗಳ ಮೂಲಕ ಇಡೀ ಜಗತ್ತಿನ ಹಿಸ್ಟ್ರಿನೇ ಚೇಂಜ್ ಮಾಡಿದೆ ಅಂದ್ರೆ ನಂಬ್ತೀರಾ? ಹೌದು, ಅದು ಹೇಗೆ ಅಂತ ನೋಡೋಣ ಬನ್ನಿ. ಮಹಾತ್ಮ ಗಾಂಧಿಯವರನ್ನೇ ನೋಡಿ. ಅವರ ಫಿಲಾಸಫಿಯ ಬೇಸ್ ಆಳವಾದ ಅಧ್ಯಯನ. ಅವರು ಭಗವದ್ಗೀತೆಯನ್ನ ತಮ್ಮ ತಾಯಿ ಅಂತಾನೆ ಕರಿತಿದ್ರು. ಅಷ್ಟೇ ಅಲ್ಲ, ರಸ್ಕಿನ್, ಥೋರೋ ಇವರ ಪುಸ್ತಕಗಳೆಲ್ಲ ಅವರ ಯೋಚನಾ ಲಹರಿಯನ್ನೇ ರೂಪಿಸಿದ್ವು. ಇನ್ನೊಂದ್ ಕಡೆ ಕಾರ್ಲ್ ಮಾರ್ಕ್ಸ್ ಅವರ ಕ್ರಾಂತಿಕಾರಕ ಸಿದ್ಧಾಂತಗಳ ಹಿಂದೆ ಇದ್ದುದು ವರ್ಷಗಟ್ಲೆ serious study. Hegel, Adam Smith, David Ricardo ಹೀಗೆ ದೊಡ್ಡ ದೊಡ್ಡ ಚಿಂತಕರನ್ನ ಅವರು ಆಳವಾಗಿ ಓದ್ಕೊಂಡಿದ್ರು.
ಈ ಜ್ಞಾನದ ಚೈನ್ ಇಲ್ಲೇ ನಿಲ್ಲಲ್ಲ. ನೋಡಿ, ಗಾಂಧೀಜಿಯವರ ಬರಹಗಳು ಅಟ್ಲಾಂಟಿಕ್ ಸಾಗರವನ್ನ ದಾಟಿ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರಿಗೆ ಇನ್ಸ್ಪಿರೇಷನ್ ಆಯಿತು. ಅವರ ಹೋರಾಟಕ್ಕೆ ದಾರಿ ತೋರಿಸಿದ್ದು ಗಾಂಧೀಜಿಯವರ ಪುಸ್ತಕಗಳು.
ಇವು ಕೇವಲ ಒಂದೆರಡು ಉದಾಹರಣೆಗಳಲ್ಲ, ಇದೊಂದು ಗ್ಲೋಬಲ್ ಫೆನಾಮಿನಾನ್. ಅಮೆರಿಕನ್ ರೆವಲ್ಯೂಷನಿಂದ ಹಿಡಿದು ರಷ್ಯನ್ ರೆವಲ್ಯೂಷನ್ವರೆಗೂ, ಆಫ್ರಿಕಾದ ಸ್ವಾತಂತ್ರ್ಯ ಹೋರಾಟದಿಂದ ನಮ್ಮದೇ ಭಾರತದ ಹೋರಾಟದವರೆಗೆ, ಇತಿಹಾಸದ ಎಲ್ಲ ದೊಡ್ಡ ದೊಡ್ಡ ಟರ್ನಿಂಗ್ ಪಾಯಿಂಟ್ಗಳ ಹಿಂದೆ ಪುಸ್ತಕಗಳು ಅನ್ನೋ ಸೈಲೆಂಟ್ ಪವರ್ ಕೆಲಸ ಮಾಡಿದೆ. ಅದಕ್ಕೆ ನೋಡಿ, ನಮ್ಮ ಮೂಲಗಳು ಪುಸ್ತಕಗಳನ್ನ ಬರೀ ವಸ್ತುಗಳಾಗಿ ನೋಡಲ್ಲ, ಬದಲಿಗೆ ಅವುಗಳನ್ನ ಜ್ಞಾನದ ಜಾಗೃತ ದೇವತೆಗಳು ಅಂತ ಕರೀತಾವೆ. ಇಷ್ಟು ಸುಂದರವಾದ ಮಾತಲ್ವಾ?
ರೋಮನ್ ಫಿಲಾಸಫರ್ ಸಿಸರೋ ಹೇಳದ್ ಮಾತು ಕೇಳಿ: ಪುಸ್ತಕಗಳಿಲ್ಲದ ಕೋಣೆ ಆತ್ಮವಿಲ್ಲದ ದೇಹದ ಹಾಗೇ. ಎಷ್ಟು ನಿಜ ಅಲ್ವಾ?
ಇನ್ನು ಜಾನ್ ಮಿಲ್ಟನ್ ಒಂದು ಸ್ಟೆಪ್ ಮುಂದೆ ಹೋಗಿ ಹೇಳ್ತಾರೆ, ಒಂದು ಒಳ್ಳೆಯ ಪುಸ್ತಕ ಅಂದ್ರೆ ಅದು ಒಬ್ಬ ಮಹಾನ್ ವ್ಯಕ್ತಿಯ ಜೀವರಕ್ತ. ಇದರ ಅರ್ಥ ಆ ಲೇಖಕರ ಆತ್ಮದ ಒಂದು ಅಂಶವೇ ಆ ಪುಸ್ತಕದಲ್ಲಿ ಜೀವಂತವಾಗಿರುತ್ತೆ ಅಂತ.
ಅಷ್ಟೇ ಅಲ್ಲ, ಪುಸ್ತಕಗಳು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಇದ್ದ ಹಾಗೆ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಯಾವತ್ತೂ ನಮ್ ಜೊತೆಗಿದ್ದು ಗೈಡ್ ಮಾಡೋ ಲಾಯಲ್, ನಿಸ್ವಾರ್ಥ ಫ್ರೆಂಡ್ಸ್.
ಪುಸ್ತಕಗಳ ಪವರ್ ಬಗ್ಗೆ ಲೋಕಮಾನ್ಯ ತಿಲಕ್ ಹೇಳಿದ ಈ ಒಂದು ಮಾತು ಸಾಕು. ನಾನು ನರಕದಲ್ಲಿದ್ರೂ ಸರಿ, ಒಳ್ಳೆ ಪುಸ್ತಕಗಳನ್ನ welcome ಮಾಡ್ತೀನಿ. ಯಾಕಂದ್ರೆ ಅವು ಎಲ್ಲೇ ಇರ್ಲಿ, ಅಲ್ಲೊಂದು ಸ್ವರ್ಗವನ್ನ ಸೃಷ್ಟಿಸೋ ಶಕ್ತಿ ಅವುಗಳಿಗಿದೆ.
ಹಾಗಾದ್ರೆ ಈ ಎಲ್ಲಾ ಮಾತುಗಳ ಕೊನೆಯಲ್ಲಿ ನಮಗೆ ನಾವೇ ಕೇಳಿಕೊಳ್ಬೇಕಾದ ಪ್ರಶ್ನೆ ಒಂದೇ: ನಮ್ಮ ಪ್ರಜ್ಞೆಯನ್ನ ಜಾಗೃತಗೊಳಿಸೋ, ನಮ್ಮ ಜೀವನವನ್ನೇ ಬದಲಾಯಿಸಬಹುದಾದ ಆ ಒಂದು ಪುಸ್ತಕ ಯಾವುದು?
ಯೋಚನೆ ಮಾಡಿ, ಒಂದು ಪುಸ್ತಕದ ಪುಟ, ಅದು ನಮ್ಮ ಒಳಗಿನ ಜಗತ್ತನ್ನ, ನಮ್ಮ ಭವಿಷ್ಯವನ್ನ, ಅಷ್ಟೇ ಯಾಕೆ, ಒಂದು ಇಡೀ ದೇಶದ ಹಣೆಬರಹವನ್ನೇ ಬದಲಾಯಿಸಬಲ್ಲದು ಅಂದ್ರೆ ನಂಬೋಕಾಗುತ್ತಾ? ಬನ್ನಿ, ಈ ಸಣ್ಣ ಕ್ರಿಯೆಯಲ್ಲಿ ಅಡಗಿರೋ ದೊಡ್ಡ ಶಕ್ತಿ ಯಾವುದು ಅಂತ ಇವತ್ತು ಒಟ್ಟಿಗೆ ನೋಡೋಣ.
ಲೋಕಮಾನ್ಯ ತಿಲಕ್ ಅವರ ಈ ಮಾತನ್ನು ಒಮ್ಮೆ ಗಮನಿಸಿ. ಇದು ಸುಮ್ನೆ ಹೇಳಿದ ಮಾತಲ್ಲ, ಇದೊಂದು ರೀತಿ ಜೀವನದ ಸತ್ಯ. ಎಂಥದ್ದೇ ಕಠಿಣ ಪರಿಸ್ಥಿತಿ ಇರ್ಲಿ, ಜ್ಞಾನ ನಮ್ಮ ಜೊತೆಗಿದ್ರೆ ಅಲ್ಲೊಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಬಹುದು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಪುಸ್ತಕ ಅಂದ್ರೆ ಕೇವಲ ಮನರಂಜನೆ ಅಲ್ಲ, ಅವು ನಮ್ಮ ಬದುಕಿಗೆ ದಾರಿ ತೋರಿಸೋ ದೀಪಗಳು.
ಹಾಗಾದ್ರೆ ಈ ಶಕ್ತಿ ಎಲ್ಲಿಂದ ಬರುತ್ತೆ? ಮೊದಲು ನಮ್ಮ ಮನಸ್ಸಿನ ಆಳಕ್ಕೆ ಇಳಿದು ನೋಡೋಣ. ಎಂಥ ನೋವಿದ್ರೂ ಪುಸ್ತಕಗಳು ಅದಕ್ಕೆ ಒಂದು ಗುರಾಣಿ ಥರ ಹೇಗೆ ಕೆಲಸ ಮಾಡುತ್ತವೆ ಅನ್ನೋದನ್ನ ಒಂದು ನಿಜವಾದ ಘಟನೆ ಮೂಲಕನೇ ತಿಳ್ಕೊಳ್ಳೋಣ.
ಒಂದು ಕ್ಷಣ ಕಲ್ಪನೆ ಮಾಡಿಕೊಳ್ಳಿ, ನಿಮಗೊಂದು ದೊಡ್ಡ ಆಪರೇಷನ್ ಆಗ್ಬೇಕು. ಆದ್ರೆ ನಿಮ್ಗೆ ಅರಿವಳಿಕೆ ಅಂದ್ರೆ ಅನೆಸ್ಥೀಷಿಯಾ ಕೊಡಲ್ಲ. ಹೇಗಿರುತ್ತೆ? ಲೋಕಮಾನ್ಯ ತಿಲಕ್ ಅವರು ಇಂಥದೇ ಒಂದು ಪರಿಸ್ಥಿತಿಯನ್ನ ಎದುರಿಸಿದ್ರು. ಆಗ ಅವರು ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಅದು ಡಾಕ್ಟರ್ಗಳನ್ನ ಮಾತ್ರ ಅಲ್ಲ, ಇಡೀ ಜಗತ್ತನ್ನೇ ಒಂದು ಕ್ಷಣ ದಂಗುಬಡಿಸಿತ್ತು.
ನೋಡಿ, ಆಪರೇಷನ್ ಟೇಬಲ್ ಮೇಲೆ ತಿಲಕ್ ಅವರು ಅರಿವಳಿಕೆಯನ್ನ ಬೇಡವೇ ಬೇಡ ಅನ್ಬಿಟ್ರು. ಬದಲಿಗೆ ಅವರು ಕೇಳಿದ್ದು ಒಂದೇ ಒಂದು ಭಗವದ್ಗೀತೆಯ ಪ್ರತಿ. ಆಪರೇಷನ್ ನಡೀತಾ ಇತ್ತು, ಇತ್ತ ಅವರು ಗೀತೆ ಓದೋದರಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರಿಗೆ ಆ ನೋವಿನ ಅರಿವೇ ಆಗ್ಲಿಲ್ಲ. ಇದು ಕೇವಲ ಕಾನ್ಸಂಟ್ರೇಷನ್ ಅಲ್ಲ, ಇದು ಮನಸ್ಸು ದೇಹವನ್ನೇ ಮೀರಿ ನಿಲ್ಲುವ ಒಂದು ಅದ್ಭುತ ಶಕ್ತಿಯ ಪ್ರದರ್ಶನ.
ತಿಲಕ್ ಅವರ ಈ ಅನುಭವ ಇದೆಯಲ್ಲ, ಅದು ಓದು ಅಂದ್ರೆ ಏನು ಅನ್ನೋದಕ್ಕೆ ನಿಜವಾದ ಅರ್ಥ ಕೊಡುತ್ತೆ. ಓದು ಅಂದ್ರೆ ಬರೀ ಅಕ್ಷರಗಳನ್ನ ನೋಡೋದಲ್ಲ, ಅದೊಂದು ರೀತಿಯ ಧ್ಯಾನ. ಯೋಗಿಗಳು ಸಮಾಧಿ ಸ್ಥಿತಿಗೆ ಹೋಗ್ತಾರಲ್ಲ, ಹಾಗೆ ಆಳವಾದ ಓದು ನಮ್ಮನ್ನ ಹೊರಗಿನ ಪ್ರಪಂಚದಿಂದ ಬೇರ್ಪಡಿಸಿ ಅಲುಗಾಡಿಸಲಾಗದಂತಹ ಒಂದು ಮಾನಸಿಕ ಶಾಂತಿಯನ್ನ ಕೊಡುತ್ತೆ. ಸರಿ, ಓದು ಮನಸ್ಸಿಗೆ ಶಾಂತಿ ಕೊಡುತ್ತೆ ಅಷ್ಟೇನಾ? ಖಂಡಿತ ಇಲ್ಲ. ಅದು ನಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸಬಲ್ಲದು. ಬೀದಿ ದೀಪದ ಕೆಳಗೆ ಓದಿ ಅಧಿಕಾರದ ಉತ್ತುಂಗಕ್ಕೆ ಏರಲು ಪುಸ್ತಕಗಳು ಹೇಗೆ ಒಂದು ಏಣಿಯಂತೆ ಕೆಲಸ ಮಾಡುತ್ತವೆ ಅಂತ ಈಗ ನೋಡೋಣ. ಒಂದೇ ಒಂದು ಅಭ್ಯಾಸ, ಅದು ಓದುವಿಕೆ. ಇದು ಒಬ್ಬ ವ್ಯಕ್ತಿಯನ್ನ ಬಡತನದ ಕೂಪದಿಂದ ಅಧಿಕಾರದ ಶಿಖರಕ್ಕೆ ಏರಿಸಬಲ್ಲದಾ? ಉತ್ತರಕ್ಕಾಗಿ ಇಬ್ಬರು ಮಹಾನ್ ವ್ಯಕ್ತಿಗಳ ಜೀವನವನ್ನೇ ನೋಡೋಣ ಬನ್ನಿ. ಈ ಟೇಬಲ್ ನೋಡಿ. ಒಂದ್ ಕಡೆ ಆಂಡ್ರೂ ಕಾರ್ನೆಗಿ, ಇನ್ನೊಂದ್ ಕಡೆ ಟಿ.ಎಸ್. ಮುತ್ತುಸ್ವಾಮಿ ಅಯ್ಯರ್. ಒಬ್ರು ಅಮೆರಿಕಾದಲ್ಲಿ, ಇನ್ನೊಬ್ರು ಭಾರತದಲ್ಲಿ. ಇಬ್ಬರ ಹಿನ್ನೆಲೆ ಬೇರೆ ಬೇರೆ. ಆದ್ರೆ ಅವರಿಬ್ಬರ ಯಶಸ್ಸಿನ ಹಿಂದಿದ್ದ ಪವರ್ ಒಂದೇ, ಅದು ಜ್ಞಾನದ ಹಸಿವು ಮತ್ತು ಸ್ವ ಅಧ್ಯಯನ. ಅವರ ಬಡತನವಾಗ್ಲಿ ಪರಿಸ್ಥಿತಿಯಾಗ್ಲಿ ಅವರನ್ನ ತಡೆಯೋಕ್ ಆಗ್ಲಿಲ್ಲ, ಯಾಕಂದ್ರೆ ಪುಸ್ತಕಗಳು ಅವರಿಗೆ ದಾರಿ ತೋರಿಸ್ತಾ ಇದ್ವು. ಇದು ಅಕ್ಷರಶಃ ಸತ್ಯ. ಜ್ಞಾನ ಅನ್ನೋದು ಒಬ್ಬ ವ್ಯಕ್ತಿಯನ್ನ ನೆಲದಿಂದ ಆಕಾಶಕ್ಕೆ ಎತ್ತೋ ಏಕೈಕ ಆಸ್ತಿ. ದುಡ್ಡು, ಆಸ್ತಿ ಎಲ್ಲವೂ ಕರಗಿ ಹೋಗ್ಬೋದು. ಆದ್ರೆ ಓದಿನಿಂದ ಗಳಿಸಿದ ಜ್ಞಾನ ಇದೆಯಲ್ಲ, ಅದು ನಮ್ಮನ್ನು ಯಾವತ್ತಿಗೂ ಎತ್ತರಕ್ಕೆ ಕೊಂಡೊಯ್ಯುತ್ತಲೇ ಇರುತ್ತೆ. ಒಬ್ಬ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸೋ ಶಕ್ತಿ ಪುಸ್ತಕಗಳಿಗಿದ್ರೆ, ಒಂದು ಇಡೀ ದೇಶದ ಭವಿಷ್ಯವನ್ನೇ ರೂಪಿಸೋ ತಾಕತ್ತು ಅದಕ್ಕೆ ಇಲ್ವಾ? ಬನ್ನಿ, ಈಗ ನಮ್ಮ ಗಮನವನ್ನ ರಾಷ್ಟ್ರ ನಿರ್ಮಾಣದ ಕಡೆಗೆ ತಿರುಗಿಸೋಣ. ಅಲ್ಲಿ ಗ್ರಂಥಾಲಯಗಳು ಸಮೃದ್ಧಿಯ ಅಡಿಪಾಯ ಆಗಿರ್ತವೆ. ನೋಡಿ, ಯಾವುದೇ ದೇಶದ ನಿಜವಾದ ಶಕ್ತಿ ಇರೋದು ಅದರ ಸೈನ್ಯದಲ್ಲೋ ಅಥವಾ ಸಂಪತ್ತಿನಲ್ಲೂ ಅಲ್ಲ, ಅದು ಇರೋದು ಅದರ ಪ್ರಜೆಗಳ ಜ್ಞಾನದಲ್ಲಿ. ವಿದ್ಯಾವಂತ ಜನರಿಂದಾನೇ ಹೊಸ ಹೊಸ ಆವಿಷ್ಕಾರಗಳು ಹುಟ್ಟೋದು ಮತ್ತು ಇದೇ ಒಂದು ದೇಶವನ್ನ ಜಾಗತಿಕ ಮಟ್ಟದಲ್ಲಿ ಬಲಿಷ್ಠವಾಗಿ ನಿಲ್ಲಿಸೋದು. ಈ ಮೂರು ಸ್ತಂಭಗಳು ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಕೆನಡಾ ಮತ್ತು ಜಪಾನ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್. ಕೆನಡಾ ಬಡತನವನ್ನೇ ಎದುರಿಸೋಕೆ ದೇಶದ ತುಂಬೆಲ್ಲ ಲೈಬ್ರರಿಗಳನ್ನ ಕಟ್ತು. ಇನ್ನು ಜಪಾನ್, ಅಲ್ಲಿನ ಓದುವ ಸಂಸ್ಕೃತಿ ಅಲ್ಲಿನ ಟೆಕ್ನಾಲಜಿಕಲ್ ಪ್ರಗತಿಗೆ ನೇರವಾದ ಕಾರಣ. ಮೆಸೇಜ್ ತುಂಬಾನೇ ಕ್ಲಿಯರ್. ಜ್ಞಾನದ ಮೇಲೆ ಮಾಡೋ ಹೂಡಿಕೆ ದೇಶದ ಭವಿಷ್ಯದ ಮೇಲೆ ಮಾಡೋ ಹೂಡಿಕೆ ಅಷ್ಟೇ ಮುಖ್ಯ. ಆದ್ರೆ ಸುಮ್ನೆ ಓದಿದ್ರೆ ಸಾಕಾ? ಸಿಕ್ಕಿದ್ನೆಲ್ಲ ಓದಿದ್ರೆ ಆಗುತ್ತಾ? ಖಂಡಿತ ಇಲ್ಲ. ಓದುವವರ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಳ್ದೇ ಇದ್ರೆ ಜ್ಞಾನ ವರ ಆಗೋ ಬದಲು ಶಾಪ ಕೂಡ ಆಗ್ಬೋದು. ಇದಕ್ಕೆ ಒಂದು ಎಚ್ಚರಿಕೆಯ ಕಥೆ ಇದೆ, ಕೇಳಿ. ಒಂದ್ ಕಾಲದಲ್ಲಿ ಏನಾಯ್ತು ಗೊತ್ತಾ? ಇಂಗ್ಲೆಂಡ್ನಲ್ಲಿ ಲೈಬ್ರರಿಗಳು ಜಾಸ್ತಿ ಆದ ಹಾಗೆ ಸಮಾಜದ ನೈತಿಕತೆ ಕುಸಿಯೋಕ್ ಶುರುವಾಯ್ತು.
ಶಾಕ್ ಆಯ್ತಾ? ಹೌದು. ಜ್ಞಾನದ ದೇಗುಲ ಆಗಬೇಕಿದ್ದ ಲೈಬ್ರರಿಗಳು ದಾರಿ ತಪ್ಪಿದ್ದು ಹೇಗೆ? ಈ ಅನಿರೀಕ್ಷಿತ ತಿರುವು ನಮಗೆಲ್ಲ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತೆ. ಇಂಗ್ಲೆಂಡ್ನ ಈ ಪ್ರಯೋಗದಲ್ಲಿ ಎರಡು ಹಂತಗಳಿದ್ವು. ಮೊದಲು ಯಾವುದೇ ಗೈಡೆನ್ಸ್ ಇಲ್ಲದೆ ಪುಸ್ತಕಗಳನ್ನ ಕೊಟ್ರು. ಆಗ ಏನಾಯ್ತು ಅಂದ್ರೆ ಜನ ಅಗ್ಗದ ಸಂವೇದನಾಶೀಲ ಕಾದಂಬರಿಗಳನ್ನೇ ಜಾಸ್ತಿ ಓದೋಕ್ ಶುರು ಮಾಡಿದ್ರು. ರಿಸಲ್ಟ್ ನೈತಿಕ ಅಧಃಪತನ. ಆಮೇಲೆ ಉದ್ದೇಶಪೂರ್ವಕ ಓದನ್ನು ಪ್ರೋತ್ಸಾಹಿಸಲಾಯಿತು. ಜನರನ್ನು ಒಳ್ಳೆಯ ರಚನಾತ್ಮಕ ಸಾಹಿತ್ಯದ ಕಡೆಗೆ ಗೈಡ್ ಮಾಡಲಾಯಿತು. ರಿಸಲ್ಟ್ ಇನೋವೇಷನ್ ಮತ್ತು ಸೋಷಿಯಲ್ ಪ್ರೋಗ್ರೆಸ್. ಹಾಗಾದ್ರೆ ಇಂಗ್ಲೆಂಡ್ ಈ ಸಮಸ್ಯೆಯನ್ನ ಹೇಗೆ ಸರಿ ಮಾಡ್ತು? ಅವರು ಯೋಜಿತ ಓದು ಅಂತ ಒಂದು ಕ್ಯಾಂಪೇನ್ ಶುರು ಮಾಡಿದ್ರು. ಅಲ್ಲಿ ಲೈಬ್ರೇರಿಯನ್ ಅಂದ್ರೆ ಬರೀ ಪುಸ್ತಕ ಕೊಡೋರಲ್ಲ, ಅವರು ಗೈಡ್ಸ್ ಆದ್ರು. ಪ್ರತಿಯೊಬ್ಬರ ಜೀವನದ ಸಮಸ್ಯೆಗಳಿಗೆ ತಕ್ಕಂತೆ ಪುಸ್ತಕಗಳನ್ನ ರೆಕಮೆಂಡ್ ಮಾಡಕ್ ಶುರು ಮಾಡಿದ್ರು. ಕುಟುಂಬದ ಮೌಲ್ಯ, ನೈತಿಕತೆ ಹೆಚ್ಚಿಸೋ ಸಾಹಿತ್ಯಕ್ಕೆ ಪ್ರಾಮುಖ್ಯತೆ ಕೊಟ್ರು. ನೋಡಿ, ಇದರಿಂದ ಲೈಬ್ರರಿಗಳು ದೇಶದ ಪ್ರಗತಿಯ ಇಂಜಿನ್ಗಳಾಗಿ ಬದಲಾದವು. ಸರಿ, ದೇಶದ ಕಥೆಯಿಂದ ಮತ್ತೆ ನಮ್ಮ ವೈಯಕ್ತಿಕ ಪ್ರಪಂಚಕ್ಕೆ ವಾಪಸ್ ಬರೋಣ. ಈ ಎಲ್ಲಾ ಪಾಠಗಳನ್ನು ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೋಬೋದು? ನಮ್ಮದೇ ಆದ ಒಂದು ಆಂತರಿಕ ಜಗತ್ತು, ಅಂದ್ರೆ ನಮ್ಮದೇ ಒಂದು ಲೈಬ್ರರಿಯನ್ನ ಕಟ್ಕೊಳ್ಳೋದು ಹೇಗೆ? ಇವತ್ತಿನ ಜಗತ್ತು ಹೇಗಿದೆ ಅಂದ್ರೆ ಸುತ್ತಲೂ ಗಲಾಟೆ, ನೆಗೆಟಿವಿಟಿ, ಈ ಗದ್ದಲದಲ್ಲಿ ನಾವು ಕಳೆದು ಹೋಗ್ಬಾರ್ದು. ಅದಕ್ಕೆ ಬದಲಾಗಿ ನಾವು ಪ್ರಜ್ಞಾಪೂರ್ವಕವಾಗಿ ನಮ್ಮದೇ ಆದ ಒಂದು ಅಭಯಾರಣ್ಯವನ್ನ ಕಟ್ಕೊಳ್ಬೇಕು. ಜ್ಞಾನ, ಶಾಂತಿ ಮತ್ತು ಬೆಳವಣಿಗೆಯ ಒಂದು ಒಳಗಿನ ಕೋಟೆಯನ್ನ ನಿರ್ಮಿಸ್ಕೊಳ್ಬೇಕು. ಈ ಮಾತನ್ನು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಯಾರು ತಮ್ಮ ಮಕ್ಕಳಿಗೆ ಒಳ್ಳೆಯ ಪುಸ್ತಕಗಳ ಸಂಗ್ರಹವನ್ನು ಬಿಟ್ಟು ಹೋಗ್ತಾರೋ ಅವರು ಸಂಪತ್ತಿಗಿಂತ ದೊಡ್ಡ ಆಸ್ತಿಯನ್ನೇ ಬಿಟ್ಟು ಹೋದ ಹಾಗೆ. ಯಾಕಂದ್ರೆ ಸಂಪತ್ತು ಖರ್ಚಾಗ್ಬೋದು, ಆದ್ರೆ ಜ್ಞಾನದ ಪರಂಪರೆ ತಲೆಮಾರುಗಳವರೆಗೂ ಉಳಿಯುತ್ತೆ. ಹಾಗಂದ್ರೆ ಈ ಒಳಗಿನ ಪ್ರಪಂಚವನ್ನ ಕಟ್ಕೊಳ್ಳೋಕೆ ಮೊದಲ ಹೆಜ್ಜೆಗಳೇನು? ಸಿಂಪಲ್. ಒಂದು, ಪುಸ್ತಕಗಳಿಗಾಗಿ ಸ್ವಲ್ಪ ಬಜೆಟ್ ಇಡಿ. ಅದು ಐಷಾರಾಮ ಅಲ್ಲ, ಅಗತ್ಯ. ಎರಡು, ಪ್ರತಿದಿನ ಓದೋಕೆ ಅಂತ ಸ್ವಲ್ಪ ಸಮಯ ಫಿಕ್ಸ್ ಮಾಡಿ. ಮೂರು, ನಿಮಗೆ ಸ್ಫೂರ್ತಿ ಕೊಡುವ, ನಿಮ್ಮನ್ನು ಉತ್ತಮಗೊಳಿಸುವ ಪುಸ್ತಕಗಳನ್ನೇ ಹುಡುಕಿ ಆರಿಸಿ. ಮತ್ತು ಕೊನೆಯದಾಗಿ, ಸುಮ್ಮನೆ ಪುಸ್ತಕಗಳನ್ನ ಕಲೆಕ್ಟ್ ಮಾಡಬೇಡಿ, ಅವುಗಳಲ್ಲಿರೋ ಐಡಿಯಾಗಳ ಜೊತೆ ಕನೆಕ್ಟ್ ಆಗಿ.
ಕೊನೆಯದಾಗಿ ಗಾಂಧೀಜಿಯವರ ಈ ಮಾತನ್ನು ನೆನಪಿಸಿಕೊಳ್ಳೋಣ: ಸ್ವ ಅಧ್ಯಯನಕ್ಕಿಂತ ದೊಡ್ಡ ಸಂತೋಷ ಮತ್ತೊಂದಿಲ್ಲ. ಈ ಓದಿನ ಪಯಣ ಇದೆಯಲ್ಲ, ಅದು ಕೇವಲ ಜ್ಞಾನಕ್ಕಾಗಿ ಅಲ್ಲ, ಅದು ಆನಂದಕ್ಕಾಗಿ, ಆತ್ಮತೃಪ್ತಿಕ್ಕಾಗಿ.
ನಾವು ನಮ್ಮ ಒಳಗಡೆ ಯಾವ ಪ್ರಪಂಚವನ್ನ ಕಟ್ಟಿಕೊಳ್ತೀವೋ ಅದೇ ನಮ್ಗೆ ಹೊರಗಡೆ ಕಾಣೋದು. ಹಾಗಾದ್ರೆ ಪ್ರಶ್ನೆ ಇಷ್ಟೇ, ತಾವು ಯಾವ ಪ್ರಪಂಚವನ್ನ ನಿರ್ಮಿಸಲು ಆಯ್ಕೆ ಮಾಡ್ಕೊಳ್ತೀರಿ?